Hi friends, welcome back to ParuYouTubeChannel. ಸುಭಾಷಿತಗಳು. ಯಂತ್ರಗಳು ತುಕ್ಕು ಹಿಡಿದರೆ ಅದರಲ್ಲಿರುವ ಕಬ್ಬಿಣ ಸದ್ದು ಮಾಡುತ್ತದೆ. ಹಾಗೆಯೇ ಮನುಷ್ಯನ ಬುದ್ಧಿ ತುಕ್ಕು ಹಿಡಿದರೆ ಅವನ ನಾಲಿಗೆ ಸದ್ದು ಮಾಡುತ್ತದೆ. ಕಷ್ಟದಲ್ಲಿ ಜೊತೆಗಿದ್ದವರನ್ನು ಸುಖ ಬಂದಾಗ ಮರೆಯಬಾರದು. ನಿಮ್ಮ ಸುಖವನ್ನು ಸಹಿಸದವರನ್ನು ಕಷ್ಟ ಬಂದರೂ ಕರೆಯಬಾರದು. ಜೀವನದಲ್ಲಿ ಮೌನವನ್ನು ಎರಡು ಬಾರಿ ಸ್ವಾಗತಿಸಿ. ಒಮ್ಮೆ ಒಳ್ಳೆಯ ಸಂಬಂಧಗಳನ್ನು ಉಳಿಸಿಕೊಳ್ಳುವುದಕ್ಕಾಗಿ, ಮತ್ತೊಮ್ಮೆ ಅರ್ಥವಿಲ್ಲದ ಸಂಬಂಧಗಳನ್ನು ಕಳೆದುಕೊಳ್ಳುವುದಕ್ಕಾಗಿ. ಅತಿಯಾದ ದಾನದಿಂದಲೇ ಬಲಿಚಕ್ರವರ್ತಿ ಬಂಧಿತನಾದ. ಅತಿಯಾದ ಅಹಂಕಾರದಿಂದಲೇ ರಾವಣ ರಾಮನಿಂದ ಹತನಾದ. ಅತಿಯಾದ ಅಹಂಕಾರ, ಅತಿಯಾದ ಒಳ್ಳೆಯತನ ಯಾವುದೂ ಕೂಡ ಒಳ್ಳೆಯದಲ್ಲ. ನೂರು ಮನಸ್ಸುಗಳ ನೋಯಿಸಿ ಹಚ್ಚಿದರೇನು ದೇವರ ಮುಂದೆ ದೀಪ, ತಡೆಯುವುದೇನು ಅದು ನೊಂದ ಮನಸ್ಸುಗಳು ನೀಡುವ ಶಾಪ.